ನೋಡಿ, ಇದು ಹೆಗ್ಗೆರೆ ಬಡಾವಣೆ ಮಸೀದಿ ಹಿಂಭಾಗದ ಬ್ಲಾಸಮ್ ಸ್ಕೂಲ್ ಹತ್ತಿರ ಜಾಗ. ಇಲ್ಲಿ ರಸ್ತೆ ಎಲ್ಲಿದೆ ಅಂತ ಕಾಣ್ತಾನೆಲ್ಲ. ಮಳೆ ಬಂದರೆ ಜನ ಓಡಾಡೋಕ್ಕೂ ಆಗಲ್ಲ. ಆದರೆ ಇತ್ತ ಯಾವುದೇ ಅಧಿಕಾರಿಗಳಾಗಲಿ ಗ್ರಾಮ ಪಂಚಾಯತಿಯವರಾಗಲಿ ತಲೆ ಕೆಡಿಸ್ಕೊಳಲ್ಲ. ಇಲ್ಲೇನಿದ್ರು ಟ್ಯಾಕ್ಸ್ ಕಟ್ಸ್ಕೊಳೋದು ಅಷ್ಟು ಮಾತ್ರ. ಎಲೆಕ್ಷನ್ ಬಂದಾಗ ಮಾತ್ರ ಜನ ಬರ್ತಾರೆ ಇಲ್ಲಿ. ಇಲ್ಲಿ ಯಾರೂ ನೋಡಿಲ್ಲ ನೋಡಿ, ಇಲ್ಲಿ ರೋಡ್ ಎಲ್ಲಿದೆ, ರಸ್ತೆ ಎಲ್ಲಿದೆ ಅಂತ ಕೆರೆ ಗುಂಡಿ ಆಗ್ಬಿಟ್ಟಿದೆ. ರೋಡು ರಸ್ತೆ ಎಲ್ಲಿದೆ ಅಂತ ಕಾಣ್ತಾನಿಲ್ಲ ನೋಡಿ. ಇಲ್ಲಿ ಏರಿಯಾ ಇದೆ, ಆದರೂ ಮಾತ್ರ ಇಲ್ಲಿ ಕೆರೆ ಗುಂಡಿ ಏನು ಕಾಣ್ತಾಯಿಲ್ಲ ನೋಡಿ. ಎಲ್ಲ ರೋಡು ರಸ್ತೆ ಜನ ಓಡಾಡೋಕ್ಕೆ ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ.